ಮನೆಯಲ್ಲೇ ನ್ಯಾಚುರಲ್ ಆಗಿ ಬರ್ಗಂಡಿ ಹೇರ್ ಕಲರು, ಏನು ಬ್ರೌನ್ ಕಲರ್ ಅಂತ ಏನು ಕರಿತೀವಿ, ಕಲರ್ನ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಇದನ್ನು ಬಳಸೋದ್ರಿಂದ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ನಾನು ಮೊದಲಿಗೆ ಲವಂಗ ತೊಗೊಂಡಿದ್ದೀನಿ. ಲವಂಗದಲ್ಲಿ ನಿಮಗೆ ಕೂದಲು ಉದುರೋದು ಆ ಥರ ಏನೂ ಆಗೋದಿಲ್ಲ. ಲವಂಗ ಬಳಸೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಲವಂಗ ಹಾಕೊಳ್ಳೋದ್ರಿಂದ ನೆತ್ತಿಯ ರಕ್ತ ಸಂಚಲನ ಕೂಡ ಹೆಚ್ಚಾಗುತ್ತೆ. ಕೂದಲು ಲವಂಗ ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ನಿಮಗೆ. ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಉದ್ದವಾಗಿ ಬೆಳೆಯುತ್ತೆ, ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ ಲವಂಗ ಹಾಕೊಳ್ಳೋದ್ರಿಂದ. ಇವಾಗ ಒಂದು 10 ಲವಂಗ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ಲವಂಗನ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಲವಂಗನ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲಿನ ಕಿರುಚೀಲಗಳಿಗೆ ಪೋಷಣೆ ಕೂಡ ಹೆಚ್ಚಾಗುತ್ತೆ ಲವಂಗನ ಬಳಸೋದ್ರಿಂದ. ಇದರಿಂದ ಕೂದಲು ಒಳ್ಳೆ ಆರೋಗ್ಯವಾಗಿ ಕೂಡ ಬೆಳೆಯುತ್ತೆ. ಮತ್ತು ಲವಂಗ ನೀರನ್ನು ಬಳಸೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಈ ಥರ ಮಾಡಿ ನೋಡಿ. ಲವಂಗವನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು 10 ಲವಂಗ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಲರ್ ಕೂಡ ಬಿಡ್ತಾ ಇದೆ. ಸ್ವಲ್ಪ ಬೆಂದಮೇಲೆ ಇದನ್ನು ಸ್ವಲ್ಪ ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಅದರ ರಸ ಬಿಡುತ್ತೆ. ಲವಂಗ ಎಣ್ಣೆ ಹಾಕೊಳ್ಳೋದ್ರಿಂದ ತಲೆ ಹೊಟ್ಟು ಮತ್ತು ತಲೆಯಲ್ಲಿ ಇಚಿಂಗ್ ಕೂಡ ಕಡಿಮೆ ಆಗುತ್ತೆ ಲವಂಗನ ಹಾಕೊಳ್ಳೋದ್ರಿಂದ. ಲವಂಗ ನೀರಿನ ಜೊತೆ ನೀವು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು, ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಹಾಕೊಳ್ಳೋದ್ರಿಂದನೂ ಕೂಡ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ ಲವಂಗ ನೀರನ್ನು ಹಾಕೊಳ್ಳೋದ್ರಿಂದ. ಲವಂಗ ನೀರಿಗೆ ಸ್ವಲ್ಪ ಶಾಂಪು ಹಾಕಿ ಯೂಸ್ ಮಾಡೋದ್ರಿಂದನೂ ಕೂಡ ಅಷ್ಟೇ ಒಳ್ಳೆ ಕಂಡೀಷ್ನರ್ ಥರ ವರ್ಕ್ ಆಗುತ್ತೆ. ಇವಾಗ ನಾನು ಟೀ ಪುಡಿ ತೊಗೊಂಡಿದ್ದೀನಿ. ಟೀ ಪುಡಿ ಅಷ್ಟೇ ನಿಮಗೆ ನ್ಯಾಚುರಲ್ ಆಗಿ ಹೇರ್ ಕಲರ್ ಆಗುತ್ತೆ, ಕಪ್ಪು ಆಗೋದಿಲ್ಲ, ಬರ್ಗಂಡಿ ಕಲರ್ ಬರುತ್ತೆ ಈ ಥರ ಬಳಸೋದ್ರಿಂದ. ಇವಾಗ ನಾವು ಈರುಳ್ಳಿ ಸಿಪ್ಪೆಯನ್ನು ಬಿಡಿಸಿ ಯಾವಾಗಲೂ ಕೂಡ ನಾವು ಬಿಸಾಕ್ಬಿಡ್ತೀವಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಸಿಪ್ಪೆಯನ್ನು ಬಿಸಾಕಕ್ಕೆ ಹೋಗ್ಬಿಡಿ. ಈರುಳ್ಳಿ ಸಿಪ್ಪೆಯನ್ನು ಬಳಸೋದ್ರಿಂದ ನಿಮ್ಮ ಕೂದಲಿನ ಕಲರ್ ಕೂಡ ಚೇಂಜ್ ಆಗುತ್ತೆ, ಕಪ್ಪು ಕಲರ್ ಬರುತ್ತೆ. ಮತ್ತು ತಲೆ ಹೊಟ್ಟನ್ನ ನಿವಾರಣೆ ಕೂಡ ಮಾಡ್ಕೋಬೋದು ಈರುಳ್ಳಿ ಸಿಪ್ಪೆಯನ್ನು ಬಳಸೋದ್ರಿಂದ. ಇವಾಗ ಒಂದು ಫ್ರೈ ಪ್ಯಾನಿಗೆ ನಾನು ಟೀ ಪುಡಿ ಹಾಕ್ಕೊಂಡಿದ್ದೀನಿ. ಕಪ್ಪು ಟೀ ಪುಡಿನ ತೊಗೊಂಡಿದ್ದೀನಿ. ಅದಕ್ಕೇ ನಾನು ಬಿಡಿಸಿ ಇಟ್ಕೊಂಡಿರುವಂತಹ ಈರುಳ್ಳಿ ಸಿಪ್ಪೆನ ಹಾಕ್ಕೊಂಡು ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ನಿಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಕುದಿಸ್ಕೊಳ್ಳಿ, ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ನ್ಯಾಚುರಲ್ ಆಗಿ ಕೂದಲು ಬೀಳುತ್ತೆ, ನ್ಯಾಚುರಲ್ ಆಗಿ ನಿಮಗೆ ಕಲರ್ ಕೂಡ ಬರುತ್ತೆ, ಬರ್ಗಂಡಿ ಕಲರು. ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ. ಈರುಳ್ಳಿ ಸಿಪ್ಪೆ ಮತ್ತು ಟೀ ಪುಡಿ ಹಾಕ್ಕೊಂಡು ಕುದಿಸ್ಕೊಂಡ್ಮೇಲೆ ಒಳ್ಳೆ ಒಂದು ಕಲರ್ ಕೂಡ ಕೊಡುತ್ತೆ ನಿಮ್ಮ ಕೂದಲಿಗೆ. ಈರುಳ್ಳಿ ಸಿಪ್ಪೆ ಬಳಸೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಾಗಿ ಬೆಳೆಯುತ್ತೆ. ಅದರಲ್ಲಿ ನೆತ್ತಿಯಲ್ಲಿ ರಕ್ತ ಪರಿಚಲನೆ ಕೂಡ ಹೆಚ್ಚಾಗುತ್ತೆ ಈರುಳ್ಳಿ ಸಿಪ್ಪೆಯನ್ನು ಬಳಸೋದ್ರಿಂದ. ನಾವು ಈರುಳ್ಳಿ ಸಿಪ್ಪೆಯನ್ನು ರಸನ ಮಾಡಿಬಿಟ್ಟು ಹಾಗೆಯೇ ಕೂಡ ತಲೆಗೆ ಅಪ್ಲೈ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅಪ್ಲೈ ಮಾಡಿದ್ರೂ ಕೂಡ ನಿಮಗೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಈರುಳ್ಳಿ ಸಿಪ್ಪೆ ಮತ್ತು ಟೀ ಪುಡಿನ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೋಬೇಕು, ಒಂದು 10 ನಿಮಿಷ ಆದ್ರೂ ಕುದಿಸ್ಕೋಬೇಕು. ಟೀ ಪುಡಿನ ಬಳಸೋದ್ರಿಂದ ನಿಮ್ಮ ಕೂದಲಿಗೆ ಮನೆ ಮದ್ದು ಅಂತಲೇ ಹೇಳ್ಬೋದು. ಅದರಲ್ಲಿ ಜಾಸ್ತಿಯಾಗಿ ಕೆಫಿನ್ ಇರೋದ್ರಿಂದ ಕೂದಲು ಉದುರ್ತಾ ಇದ್ರೂ ಕೂಡ ಕಡಿಮೆ ಆಗುತ್ತೆ ಟೀ ಪುಡಿನ ಜಾಸ್ತಿಯಾಗಿ ಬಳಸೋದ್ರಿಂದ. ಟೀ ಪೌಡರ್ನ ನಾವು ಜಾಸ್ತಿಯಾಗಿ ಬಳಸೋದ್ರಿಂದ ಕೂದಲು ಕಪ್ಪವಾಗಿ, ದಪ್ಪವಾಗಿ, ಉದ್ದವಾಗಿ ಕೂಡ ಬೆಳೆಯಲು ಸಾಧ್ಯ ಮಾಡುತ್ತೆ. ಟೀ ಪೌಡರ್ನಿಂದ ಕೂದಲಿನ ಬೆಳವಣಿಗೆ ಅಷ್ಟೇ ಅಲ್ಲ, ನೈಸರ್ಗಿಕ ಹೊಳಪನ್ನು ಕೂಡ ಹೆಚ್ಚು ಮಾಡುತ್ತೆ ಈ ಟೀ ಪುಡಿನ ಬಳಸೋದ್ರಿಂದ. ಟೀ ಪುಡಿ ಮತ್ತು ಈರುಳ್ಳಿ ಸಿಪ್ಪೆಯನ್ನು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಒಳ್ಳೆ ಒಂದು ಕಲರ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ಕೂದಲು ಉದುರೋದು ಮತ್ತು ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಕೂದಲು ಬೆಳೀತಾ ಇಲ್ಲ ಅಂದರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಈರುಳ್ಳಿ ಸಿಪ್ಪೆ ಮತ್ತು ನೀವು ಟೀ ಪುಡಿ ಹಾಕಿ ಕುದಿಸ್ಕೊಂಡು ರೆಡಿ ಮಾಡಿ ಹಾಕ್ಕೊಂಡು ನೋಡಿ. ಇವಾಗ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ನಾನು ಸೋದಿಸ್ಕೊಳ್ತಾ ಇದ್ದೀನಿ. ನೀವು ಬಟ್ಟೆಲಾದ್ರೂ ಕೂಡ ಸೋದಿಸ್ಕೋಬೋದು, ಇಲ್ಲ ಹಾಗೇ ಕೂಡ ನೀವು ಸೋದಿಸ್ಕೋಬೋದು. ಈ ಲಿಕ್ವಿಡ್ನ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ನಿಮಗೆ ಯಾವ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಇವಾಗ ಸ್ವಲ್ಪ ತಣ್ಣಗಾಗಲಿ, ಈ ನೀರು ಸ್ವಲ್ಪ ತಣ್ಣಗಾದ್ಮೇಲೆ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿ ಕಲರ್ ಬರುತ್ತೆ ನಿಮಗೆ, ಬರ್ಗಂಡಿ ಕಲರ್ ಬರುತ್ತೆ, ಬ್ಲ್ಯಾಕ್ ಕಲರ್ ಬರಲ್ಲ ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ. ಇದನ್ನು ವಾರದಲ್ಲಿ 2 ಸರಿ ಮಾಡ್ತಾ ಬನ್ನಿ, ನಿಮಗೆ ಏನು ಬಿಳಿ ಕೂದಲಿನ ಸಮಸ್ಯೆ ಇರುತ್ತೆ ಕಂಪ್ಲೀಟಾಗಿ ಕಡಿಮೆ ಆಗ್ತಾ ಬರುತ್ತೆ, ಬಿಳಿ ಕೂದಲಿನ ಸಮಸ್ಯೆ ಬರೋದೇ ಇಲ್ಲ. ಇವಾಗ ಚೆನ್ನಾಗಿ ತಣ್ಣಗಾದಮೇಲೆ ಇದನ್ನು ಯೂಸ್ ಮಾಡಬೇಕಾಗುತ್ತೆ ಈ ಲಿಕ್ವಿಡ್ನ. ಇದಕ್ಕೆ ನೀವು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಕೂಡ ಹಾಕೋಬೋದು, ಹರಳೆ ಎಣ್ಣೆ ಕೂಡ ಯೂಸ್ ಮಾಡಿ ಇದನ್ನು ಹಾಗೆ ಕೂಡ ತಲೆಗೆ ಅಪ್ಲೈ ಮಾಡ್ಕೋಬೋದು. ಆವಾಗ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ಇದು ಲವಂಗದ ನೀರು ಫಸ್ಟೇ ನಾನು ಕುದಿಸಿಟ್ಕೊಂಡಿದ್ದೀನಲ್ಲ, ಆ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕೂದಲು ಕಲರ್ ಕೂಡ ಬರುತ್ತೆ. ಲವಂಗ ನೀರನ್ನು ಅಷ್ಟೇ ನೀವು ಬೇಕು ಅಂದಾಗ ಯೂಸ್ ಮಾಡ್ಕೋಬೋದು, ಇಲ್ಲ ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ ನಾನು ಮೆಹಂದಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಮೆಹಂದಿ ಪುಡಿನ ಯೂಸ್ ಮಾಡಿ, ಆದಷ್ಟು ನ್ಯಾಚುರಲ್ ಆಗಿರುವಂತಹ ಮೆಹಂದಿನ ಬಳಸಿ. ಈ ಮೆಹಂದಿ ನಿಮಗೆ ಎಷ್ಟು ಬೇಕು ಅಷ್ಟು ಮೆಹಂದಿ ಪುಡಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಲವಂಗ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬರೀ ಮೆಹಂದಿ ಹಾಕಿದಾಗ ತಲೆಯಲ್ಲಿ ಇಚ್ಚಿಂಗ್ ಬರುತ್ತೆ, ಡ್ಯಾಂಡ್ರಫ್ ಆಗುತ್ತೆ ಅನ್ನೋರು ಲವಂಗನ ಜಾಸ್ತಿಯಾಗಿ ಬಳಸಿ. ಲವಂಗ ಬಳಸೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕೂದಲು ಬರುತ್ತೆ, ಒಳ್ಳೆಯ ಒಂದು ಕಲರ್ ಕೊಡುತ್ತೆ ಮತ್ತು ಒಳ್ಳೆಯ ಒಂದು ಶೈನಿಂಗ್ ಕೂಡ ಬರುತ್ತೆ ಲವಂಗ ನೀರನ್ನ ಬಳಸೋದ್ರಿಂದ.
ಡ್ಯಾಂಡ್ರಫ್ ಇರುವವರು ಕೂಡ ಜಾಸ್ತಿಯಾಗಿ ಯೂಸ್ ಮಾಡೋದ್ರಿಂದ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾನು ಕುದಿಸಿ ಇಟ್ಕೊಂಡಿದ್ದೀನಲ್ಲ ಲಿಕ್ವಿಡ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿ ಕೂಡ ಒಂದು ಗಂಟೆ ಇರಬಾರ್ದು. ಇದಕ್ಕೇ ನೀವು ಬೇಕಾದರೆ ನೀವು ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಇನ್ನು ಹರಳೆ ಎಣ್ಣೆ ಅಂತ ಏನು ಕರಿತೀವಿ ಅದನ್ನು ಕೂಡ ಈ ಮೆಹಂದಿ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದು ಬರಗಂಡಿ ಕಲರ್, ಏನು ಬರಗಂಡಿ ಕಲರ್ ಅಂತ ಏನು ಕರಿತೀವಿ ಆ ಕಲರು ನೀವು ಪಾರ್ಲರ್ಗೆಲ್ಲ ಹೋಗಿ ಕಲರ್ ಮಾಡ್ಕೊಳ್ತೀರಲ್ಲ, ಅದನ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಮತ್ತು ಸ್ವಲ್ಪ ಲವಂಗದ ನೀರು ಮತ್ತು ಟೀ ಡಿಕಾಷನ್ ಏನು ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗಂಟೆ ಹಾಗೆ ಮುಚ್ಚಿಟ್ಕೊಳ್ಳಿ. 1 ಗಂಟೆ ಆದಮೇಲೆ ಯೂಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ನಿಮಗೆ ಹೇರ್ ಕಲರು ಮಾಡ್ಕೋಬೋದು. ಇವಾಗ ಈ ಲಿಕ್ವಿಡನ್ನು ನೀವು ಚೆಲ್ಲಕ್ಕೆ ಹೋಗ್ಬೇಡಿ, ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಬೇಕು ಆವಾಗ ಯೂಸ್ ಮಾಡ್ಬೋದು. ಇದೇ ಲಿಕ್ವಿಡಿಗೆ ನೀವು ಸ್ವಲ್ಪ ಶಾಂಪು ಹಾಕ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಆವಾಗ ಕೂದಲು ಸಾಫ್ಟ್ ಆಗುತ್ತೆ. ಯಾವ ಶಾಂಪು ಆದ್ರೂ ಯೂಸ್ ಮಾಡ್ಬೋದು. ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಆ ಶಾಂಪು 1 ಟೇಬಲ್ ಸ್ಪೂನ್ ಶಾಂಪು ಹಾಕ್ಬಿಟ್ಟು ನೀವು ತಲೆ ಕೂದಲೆಲ್ಲ ವಾಶ್ ಮಾಡಿ ಆದಮೇಲೆ ಇದನ್ನು ಹಾಕಿ ತೊಳೆದ್ರೆ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಈ ಲವಂಗ ನೀರನ್ನು ಅಷ್ಟೇ ನೀವು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿಬಿಟ್ಟು ಬುಡಕ್ಕೆ ಅಪ್ಲೈ ಮಾಡಿಬಿಟ್ಟು ನೀವು ತೊಳೆದ್ರೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಈ ನೀರನ್ನು ಕೂಡ ಚೆಲ್ಲಕ್ಕೆ ಹೋಗಬೇಡಿ, ಹಾಗೇ ತೆಗೆದಿಟ್ಕೊಳ್ಳಿ. ನೋಡ್ತಾ ಇರ್ಬೋದು, 1 ಗಂಟೆ ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕಲರ್ ಇದೆ ಅಂತ. ಇದನ್ನು ತಲೆಗೆ ಅಪ್ಲೈ ಮಾಡಿಬಿಟ್ಟು 2 ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ಳಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.